ಇದೀಗ ಮಾನ್ಯರಿಂದ ರಾಷ್ಟ್ರ ಧ್ವಜಾರೋಹಣ. ದಯವಿಟ್ಟು ಎಲ್ಲರೂ ಎದ್ದು ನಿಲ್ಲಬೇಕಾಗಿ ಕೋರ್ತಾ ಇದ್ದೇವೆ. ಮೊದಲನೆಯದಾಗಿ ಡಿಆರ್ ಬೆಳಗಾವಿ ಜಿಲ್ಲಾ ತಂಡ ಶ್ರೀ ಮುತ್ಯಪ್ಪ ಕಡ್ಕೋಳ್ RSI ಬೆಳಗಾವಿರವರು ಮಾನ್ಯ ಸಚಿವರಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ.
ಶ್ರೀ ಎಜಿ ಬಳೋಲ್ತದ ಸಿಆರ್ ಬೆಳಗಾವಿ ನಗರ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಹೆಜ್ಜೆಗಳೊಂದಿಗೆ ಸಾಗ್ತಾ ಇದೆ.
ನಾಗರಿಕ ಪೊಲೀಸ್ ಶಿಸ್ತಿನ ಹೆಜ್ಜೆಗಳೊಂದಿಗೆ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗಿ ಬರ್ತಾ ಇದೆ.
ಶ್ರೀಮತಿ LS Biradar PSI Chikkodi ಠಾಣೆರವರ ನೇತೃತ್ವದ ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ.
ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ.
Shrimati A Rukmini PSI camp police ಠಾಣೆ ಬೆಳಗಾವಿ ನಗರವರ ನೇತೃತ್ವದ ಕೆಎಸ್ಆರ್ಪಿ 2ನೇ ಪಡೆ ಮಹಿಳಾ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸುತ್ತಾ ಶಿಸ್ತುಬದ್ಧ ಪಥಸಂಚಲನದ ಮೂಲಕ ಸಾಗ್ತಾ ಇದೆ.
ಗೃಹ ರಕ್ಷಕ ದಳ
ಶ್ರೀಮತಿ ಕೌಸರಬಿ ಇನಾಮದಾರ್ ESI ನೇತೃತ್ವದ ಕರ್ನಾಟಕ ಅಬಕಾರಿ ಇಲಾಖೆ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮನಮೋಹಕ ಪಥಸಂಚಲನದ ಮೂಲಕ ಸಾಗ್ತಾ ಇದೆ. 25ನೇ battalion NCC senior boys and girls ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಉತ್ಸಾಹದಿಂದ ಏಕರೂಪದ ಚಲನೆಯೊಂದಿಗೆ ಸಾಗ್ತಾ ಇದೆ.
ದಯಮಾಡಿ ಸಾರ್ವಜನಿಕರು ಚಪ್ಪಾಳೆ ತಟ್ಟಿ ಪಥಸಂಚಲನಧಾರಿಗಳನ್ನ ಪ್ರೋತ್ಸಾಹಿಸಿ.
ಕುಮಾರ್ ಶ್ರೀನಾಥ್ ರೇಡೇಕರ್ ನೇತೃತ್ವದ ಸೇಂಟ್ ಪಾಲ್ಸ್ ಪ್ರೌಢಶಾಲೆ ಕ್ಯಾಂಪ್ ಬೆಳಗಾವಿ ತಂಡ ಮಾನ್ಯ ಮುಖ್ಯ
ಕುಮಾರಿ ಬಸವ ಅಗದ ನೇತೃತ್ವದಲ್ಲಿ ಜೋರು ಚಪ್ಪಾಳೆಯೊಂದಿಗೆ ಮಕ್ಕಳನ್ನ ಪ್ರೋತ್ಸಾಹಿಸೋಣ.
ಕುಮಾರಿ ಅಪೂರ್ವ ಹಲ್ಕಿ ನೇತೃತ್ವದ ಸಿದ್ದರಾಮೇಶ್ವರ ಪ್ರೌಢಶಾಲೆ ಭಾರತ್ ಸೇವಾದಳ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಸಂತಸ ಸಂಭ್ರಮದಿಂದ ಸಾಗ್ತಾ ಇದೆ.
ಕುಮಾರ್ ಅಪ್ನಾಲ್ ಶೇಖ್ ನೇತೃತ್ವದ Navodaya school scouts and guides Gandhinagar ಬೆಳಗಾವಿಯ ತಂಡ.